ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to YouTube channel Annapoorneshwari aduge Mane. ನೋಡಿ, ಇವತ್ತು ನಾನು ನಮ್ಮ ಮನೆ ದೇವರಿಗೆ ಅಭಿಷೇಕಕ್ಕೆ ಬಂದಿದ್ದೆ. ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಕೊಡಗುಡ್ಡದ ವೀರಭದ್ರೇಶ್ವರ ಕಾಳಮ್ಮ ಅಂತಂದೇಳಿ. ನಾನು ಇಲ್ಲಿ ವೀರಭದ್ರೇಶ್ವರ ಸ್ವಾಮಿಗೆ ನಮ್ಮ ಮನೆಯವರು, ನನ್ನ ಮಗ ಅಭಿಷೇಕ ಮಾಡಿದ್ರು. ಅಲ್ಲಿ ಹೆಣ್ಮಕ್ಳನ್ನ ದೇವಸ್ಥಾನದೊಳಗೆ ಅಭಿಷೇಕ ಮಾಡಕ್ಕೆ ಬಿಡಲ್ಲ, ಗಂಡ್ ಮಕ್ಳನ್ನ ಅಷ್ಟೇ ಬಿಡೋದು ಅಭಿಷೇಕಕ್ಕೆ. ಅಲ್ಲಿ ಅಭಿಷೇಕ ಮುಗಿಸ್ಕೊಂಡು ಇಲ್ಲಿ ಬಲಗಡೆಗೆ ಸ್ವಲ್ಪ ಕೆಳಗ್ ಬಂದ್ರೆ ಕಾಳಮ್ಮ ದೇವಸ್ಥಾನ ಇದೆ. ವೀರಭದ್ರ ಸ್ವಾಮಿ ಹೆಂಡತಿ ಕಾಳಮ್ಮ ಅಂತೆ, ಕಾಳಮ್ಮ ದೇವಸ್ಥಾನ ಇದೆ. ಅಲ್ಲಿ ಹೆಣ್ಮಕ್ಳನ್ನ ಕುಂಕುಮ ಅರ್ಚನೆ ಮಾಡ್ಸೋಕೆ ಬಿಡ್ತಾರೆ. ಹಂಗಾಗಿ ನಾನಿಲ್ಲಿ ಕುಂಕುಮ ಅರ್ಚನೆ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಕುಂಕುಮ ಅರ್ಚನೆ ಮಾಡಿರ್ತೀವಲ್ಲ, ಆ ಕುಂಕುಮನ ನಾವು ಮನೆಗೆ ಸ್ವಲ್ಪ ಪೇಪರಲ್ಲಿ ತಗೊಂಡು ಹೋಗ್ಬೇಕು. ತಗೊಂಡೋಗಿ ಒಂದು ಡಬ್ಬೆಯಲ್ಲಿ ಹಾಕಿಟ್ಕೊಂಡು ಪ್ರತಿದಿನ ಸ್ನಾನ ಆದ ನಂತರ ಅದನ್ನ ನಾವು ಧರಿಸ್ಬೇಕು. ಅದನ್ನ ಬಾಗ್ಲಿಗೆ ಹಚ್ಚೋದಾಗ್ಲಿ ಮತ್ತೆ ಅಲ್ಲಿ ಇಲ್ಲಿ ಚೆಲ್ಲೋದಾಗ್ಲಿ ಮಾಡಬಾರ್ದು. ಯಾಕಂದ್ರೆ ಅದು ಕುಂಕುಮ ಅರ್ಚನೆ ಮಾಡಿಸಿದ ಕುಂಕುಮ ಆಗಿರುತ್ತೆ. ಹಂಗಾಗಿ ಅದನ್ನ ಎಲ್ಲಿ ಚೆಲ್ಲೋದಾಗ್ಲಿ ಬಾಗ್ಲಿಗೆ ಇಡೋದಾಗ್ಲಿ ಮಾಡಬಾರ್ದು. ಯಾಕಂದ್ರೆ ನಾವು ಬಾಗ್ಲನ್ನ ದಾಟಾಡ್ತಾ ಇರ್ತೀವಿ. ಹಂಗಾಗಿ ಬಾಗ್ಲಿಗೆ ಇಡಬಾರ್ದು. ಅದನ್ನ ನಾವು ಒಂದ್ ಡಬ್ಬೆ ಒಳಗ್ ಹಾಕೊಂಡು ಅದನ್ನ ನಾವು ಧರಿಸ್ಬೇಕು. ನೋಡಿ, ಇಲ್ಲಿ ಕುಂಕುಮ ಅರ್ಚನೆ ಮುಗೀತು. ಮಡ್ಲಕ್ಕಿ ತಗೊಂಬಂದಿದ್ದೆ ಅಮ್ಮುಗೆ. ಇಲ್ಲಿ ಮನೆ ಮಂದೇವ್ರು ಅಂತಂದೇಳಿ ಬರ್ತಾರಲ್ಲ, ಅವರು ಪ್ರತಿ ಒಬ್ರು ಅಭಿಷೇಕ ಆದಿಂದೆ ವೀರಭದ್ರ ಸ್ವಾಮಿಗೆ ಅಭಿಷೇಕ ಮುಗಿಸ್ಕೊಂಡು ಇಲ್ಲಿ ಸ್ವಲ್ಪ ಕೆಳಗಡೆ ಬಲಗಡೆಗೆ ಬಂದ್ರೆ ಕಾಳಮ್ಮ ದೇವಸ್ಥಾನ ಇದೆ. ಆ ಕಾಳಮ್ಮ ದೇವಸ್ಥಾನದಲ್ಲಿ ಅಲ್ಲಿ ಮನೆಯಿಂದ ಹೆಣ್ಮಕ್ಳು ಕರ್ಕೊಂಬಂದಿರ್ತಾರೆ ಒಬ್ರನ್ನ. ಅವ್ರು ಬಂದಿಲ್ಲಿ ಕುಂಕುಮ ಅರ್ಚನೆ ಮಾಡ್ತಾರೆ. ವೀರಭದ್ರ ಸ್ವಾಮಿಗೆ ಅಭಿಷೇಕ, ಕಾಳಮ್ಗೆ ಕುಂಕುಮಾರ್ಚನೆ ಮುಗಿಸ್ಕೊಂಡು ಹೋಗ್ತಾರೆ ಪ್ರತಿಯೊಬ್ರು ಅಷ್ಟೇ. ಇದು ನಮ್ಮ ಮನೆ ದೇವರ ವಿಡಿಯೋ ಆಗಿರುತ್ತೆ. ನಾನು ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೋಡ್ಕೊಂಬನ್ನಿ. ನನ್ನ ಮಗ, ನಾನು, ನಮ್ಮ ಮನೆಯವರು ಅಭಿಷೇಕಕ್ಕೆ ಬಂದಿದ್ವಿ. ನೋಡಿ, ಅದನ್ನ ಸ್ವಲ್ಪ ವಿಡಿಯೋ ಹಾಕಿದ್ದೆ.